ವಿಶ್ವ ಕ್ಷಯರೋಗ ದಿನಾಚರಣೆ ನಿಮಿತ್ತವಾಗಿ ಕಲಬುರಗಿಯಲ್ಲಿ ಇಂದು ಜಾಗೃತಿ ಜಾಥಾ ಜರುಗಿತು. kalaburgi ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಕ್ಷಯರೋಗ ನಿರ್ಮೂಲನಾ ಕಚೇರಿ kalaburgi ವತಿಯಿಂದ kalaburgi ನಗರದ ಜಿಲ್ಲಾ ಆಸ್ಪತ್ರೆಯಿಂದ ಜಾಗೃತಿ ಜಾಥಾಕ್ಕೆ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀನಿವಾಸ ನವಲೆ ಅವರು ಜಾಥಾವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಡಿಎಚ್ಒ ಶರಣಬಸಪ್ಪ ಕ್ಯಾತನಾಳ ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಟಿಬಿ ಹಾರೇಗಾ, ಟಿಬಿ ಹಾರೇಗಾ, ಟಿಬಿಯನ್ನು ಸೋಲಿಸಿ
ದೇಶವನ್ನು ಗೆಲ್ಲಿಸಿ.
ಟಿಬಿಯನ್ನು ಸೋಲಿಸಿ
ದೇಶವನ್ನು ಗೆಲ್ಲಿಸಿ.
ಟಿಬಿ ಹಾರೇಗಾ, ಟಿಬಿ ಹಾರೇಗಾ, ಟಿಬಿ ಹಾರೇಗಾ, ಟಿಬಿಯನ್ನು ಸೋಲಿಸಿ
ದೇಶ ಜೀತೇಗಾ. ದೇಶ ಜೀತೇಗಾ. ದೇಶ ಜೀತೇಗಾ. ದೇಶವನ್ನು ಗೆಲ್ಲಿಸಿ.
ನೆರವೇರಿಸತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರೇ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ kalaburgi, ಜಿಲ್ಲಾ ಆರೋಗ್ಯ ಕುಟುಂಬ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ kalaburgi, ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಕಚೇರಿ kalaburgi ವತಿಯಿಂದ ವಿಶ್ವ ಕ್ಷಯರೋಗ ದಿನಾಚರಣೆ 2025ನ್ನು ಆಚರಿಸಿದ್ದೇವೆ. ನಮ್ಮ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷಯರೋಗಕ್ಕೊಳಗಾಗಿ ಸಾವಿಗೀಡಾಗುತ್ತಿರುವ ಸಂಖ್ಯೆ ಜಾಸ್ತಿ ಆಗ್ತಿದೆ. ಈ ನಿಟ್ಟಿನಲ್ಲಿ ನಾವು ಹಲವು ಕ್ರಮಗಳನ್ನು ತಗೊಂಡಿದ್ದೇವೆ. ಈ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ ಒಂದು ಅದರ ಭಾಗವಾಗಿದೆ. ಈ ಕ್ಷಯರೋಗ ಅನ್ನೋದು ಮಾರಕ ರೋಗ. ಅದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅನ್ನುವ ಒಂದು ಉದ್ದೇಶ, ಗುರಿ ಹೊಂದಿದ್ದೇವೆ. ಇದು ಕಾಯಿಲೆ ಗುಣಪಡಿಸುವಂತಹ ಕಾಯಿಲೆ. ಅದಕ್ಕೆ ಅಗತ್ಯವಾದಂತಹ ಚಿಕಿತ್ಸೆಯನ್ನ ಪಡಿಬೇಕು ಮಾತ್ರ. ಈ ರೀತಿಯಾದಂತಹ ಚಿಕಿತ್ಸೆಯನ್ನು ಪಡೆದಲ್ಲಿ ಕ್ಷಯರೋಗದಿಂದ ಸಾವುಗಳಿಂದ ಬಚಾವಾಗಬಹುದು ಅಂತ ಹೇಳ್ಬೋದು. ಈ ಕೇವಲ ಈ ಇದರಿಂದ ಅಂದ್ರೆ ಆರೋಗ್ಯ ಇಲಾಖೆಯಿಂದ ಅಥವಾ ಸಂಘ ಸಂಸ್ಥೆಗಳಿಂದ ಇದರ ಬಗ್ಗೆ ಪ್ರಚಾರ ಮಾಡಿ ಮಾಹಿತಿಯನ್ನು ಕೊಡೋದಕ್ಕಿಂತ ಸಾರ್ವಜನಿಕರು ಇದರ ಬಗ್ಗೆ ತಿಳ್ಕೊಂಡು ಹೆಚ್ಚಾಗಿ ಇದರ ಬಗ್ಗೆ ಸರಿಯಾಗಿ ಚಿಕಿತ್ಸೆಯನ್ನು ಪಡೆದ್ರೆ ಸಂಪೂರ್ಣವಾಗಿ ನಾವು ಈ ದೇಶದಿಂದ ಕ್ಷಯರೋಗವನ್ನು ನಿರ್ಮೂಲನೆ ಮಾಡಬಹುದು ಅಂತ ಆಶಿಸ ಪಡ್ತೇನೆ. ಅದಕ್ಕಾಗಿ ಎಲ್ಲ ಸಾರ್ವಜನಿಕರು ಇದ್ರ ಬಗ್ಗೆ ತಿಳ್ಕೊಂಡು ತಮಗೆ ಯಾವುದೇ ರೀತಿಯಾದ ತೊಂದರೆಗಳಿದ್ದಲ್ಲಿ, ಕ್ಷಯರೋಗಕ್ಕೆ ಸಂಬಂಧಪಟ್ಟ ತೊಂದರೆಗಳಿದ್ದಲ್ಲಿ ಜಿಲ್ಲಾ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಸರಿಯಾದ ಚಿಕಿತ್ಸೆಗಳನ್ನು ಪಡೆದು, ಇದು ತುಂಬಾ ಸರಳವಾದಂತಹ ಚಿಕಿತ್ಸೆಗಳಿವೆ. ಆ ರೀತಿಯ
ವಿಶ್ವ ಕ್ಷಯರೋಗ ದಿನಾಚರಣೆಯ ಜಾಥಾ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂಥ ಮಾನ್ಯ ನ್ಯಾಯಾಧೀಶರವರೇ, ಸರ್ ಅವರೇ, ಡಿ ಡಿ ಸರ್ ಅವರೇ, DT ಅವರೇ, RCH ಅವರೇ, CCT officer, district FW officer ಅವರೇ ಮತ್ತು ಕ್ಷಯರೋಗ ವಿಭಾಗದ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಮಾಧ್ಯಮ ಮಿತ್ರರೇ, ತಮಗೆಲ್ಲ ಗೊತ್ತದ, ಕ್ಷಯರೋಗ ಸುಮಾರು ವರ್ಷದಿಂದ ನಾವು ಇರುವಂಥ ಕಾಯಿಲೆ. ಇತ್ತೀಚಲಾಗಿ ನಾವು ನೋಡಿದಾಗ ನಮ್ಮ ಇವಾಗ TB team ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ನಮ್ಮ ರಾಜ್ಯದಲ್ಲಿಯೂ ನಮ್ಮ ಚಿಕಿತ್ಸೆ ಡಿಟೆಕ್ಷನ್ ಆಗಲಿ, ಟ್ರೀಟ್ಮೆಂಟ್ ಆಗಲಿ ಭಾಳ ಉತ್ತಮ ಸ್ಥಾನದಲ್ಲಿದ್ದೀವಿ. ಸೊ ಒಂದು ಕ್ಷಯ ರೋಗದ ಬಗ್ಗೆ ನಮ್ಮದೊಂದು ಒಳ್ಳೆ ಟೀಮಲ್ಲಿ ತಂಡವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಥರ ಎಲ್ಲರೂ ಒಗ್ಗಟ್ಟು ಸೇರಿ ಇದೇನೋ ಒಂದು TB ಅಂತಂದು ಒಂದು ರೋಗ ಇದೆ, ಅದರಿಂದ ನಾವು ಎಲ್ಲರೂ ಮುಕ್ತ ಮಾಡಬೇಕು. ಎಲ್ಲರಿಗೂ ಹೇಳೋದೇನೆಂದರೆ, TB ಜೀತೆಗ, ಸಾರಿ, ದೇಶ್ ಜೀತೆಗ TB ಹಾರೇಗ ಅನ್ನೋದೇನು ಸ್ಲೋಗನ್ ಇದೆ, ನಾವೆಲ್ಲ ಮನದಟ್ಟು ಮಾಡಿಕೊಂಡು ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಹೇಳ್ತಾ ಇದ್ದೀನಿ ನಾನು, ಕೈ ಜೋಡಿಸಿದಾಗ ಇದು ಒಂದು ಸಾಧನೆ ಮಾಡೋಕ್ಕಾಗುತ್ತಂತ. ಇದು ಪ್ರಯತ್ನ ನಾವು ಬಿಡಬಾರ್ದು. ಇದು ಒಂದು ಕಾರ್ಯಕ್ರಮ ಕರೆದು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.